Vijayapur ದಲ್ಲಿ ಭೀಕರ accident ಆಗಿದೆ. 6 ಮಂದಿ ಸಾವನ್ನಪ್ಪಿದ್ದಾರೆ. lorry, ಬಸ್ ಮತ್ತು bolero ನಡುವೆ ಸರಣಿ ಅಪಘಾತ ಆಗಿದೆ. ಬೊಲೆರೋದಲ್ಲಿ 5 ಮಂದಿ ಹಾಗೆ VRL ಬಸ್ನ ಡ್ರೈವರ್ ಸೇರಿದಂತೆ ಒಟ್ಟು 6 ಮಂದಿ ಸಾವನ್ನಪ್ಪಿದ್ದಾರೆ. ಓಕೆ, ಇದು ಚೈನ್ accident ಆಗಿರೋದು. VRL ಬಸ್ನ ಡ್ರೈವರ್ ಸೇರಿದಂತೆ ಮತ್ತು ಬೊಲೆರೋದಲ್ಲಿದ್ದ 5 ಸಾವನ್ನಪ್ಪಿದ್ದಾರೆ. Vijayapur ದ ಮನಗೂಳಿ ಪಟ್ಟಣದ ಹೈವೇಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೊಲ್ಲಾಪುರದ ಕಡೆಗೆ ಹೊರಟಿದ್ದ ಬೊಲೆರೋದಲ್ಲಿ ಬಾಲಕನನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಒಟ್ಟು 6 ಜನ ಇದ್ರು, ಒಬ್ಬ ಹುಡುಗನೂ ಸೇರಿದಂತೆ ಒಟ್ಟು 6 ಜನ ಇದ್ರು. ಅದರಲ್ಲಿ ಆ ಬಾಲಕನನ್ನ ಹೊರತುಪಡಿಸಿ 5 ಜನ ಕೂಡ ಸಾವನ್ನಪ್ಪಿದ್ದಾರೆ. ಬಟ್ ಆ VRL ಬಸ್ನ ಡ್ರೈವರ್ ಕೂಡ ಇನ್ನು, ಯಾಕಂದ್ರೆ ಮುಂಭಾಗ ಸಂಪೂರ್ಣವಾಗಿ ಜಖಮಾಗಿದೆ ನೋಡಿ, ಡ್ರೈವರ್ ಕೂರೋ ಸೀಟು. ಸೊ ಡ್ರೈವರ್ ಕೂಡ ಸಾವನ್ನಪ್ಪಿದ್ದಾರೆ. ಮನಗೂಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ. 10 ವರ್ಷದ ಪ್ರವೀಣ ಪವಾಡ ಸದೃಶದ ರೀತಿಯಲ್ಲಿ ಬದುಕುಳಿದಿದ್ದಾನೆ ಆ ಬಾಲಕ. ಮೃತರು ಹೊರ್ತಿ ಬ್ಯಾಂಕ್ ಮ್ಯಾನೇಜರ್ ಭಾಸ್ಕರ್ ಕುಟುಂಬಸ್ಥರು ಅಂತ ಹೇಳಲಾಗ್ತಾ ಇದ್ದು, 15 ದಿನಗಳ ಹಿಂದೆ ಹೊರ್ತಿಗೆ ಮ್ಯಾನೇಜರ್ ಆಗಿ ಬಂದಿದ್ರಂತೆ ಪಾಪ. ತೆಲಂಗಾಣ ಮೂಲದ ಟಿ ಭಾಸ್ಕರ್ ಮಣಿಕಂಠನ್ ಇಡೀ ಫ್ಯಾಮಿಲಿ ಹೋಗಿದೆ ಇದೀಗ, ಇಡೀ ಫ್ಯಾಮಿಲಿ. ಅಂಡ್ ಬಸ್ಸಲ್ಲಿ ಬರ್ತಾ ಇದ್ದ, ಅಂದ್ರೆ ಬಸ್ ಡ್ರೈವ್ ಮಾಡ್ತಾ ಇದ್ದ ಡ್ರೈವರ್ ಕೂಡ ಸಾವನ್ನಪ್ಪಿದ್ದಾರೆ. ಕಂಡಕ್ಟರ್ನ ಪರಿಸ್ಥಿತಿ ನೋಡಿ, ಪೂರ್ತಿ ಅವ್ರಿಗೂ ಚಿಕ್ಕ ಪುಟ್ಟ ಪೆಟ್ಟುಗಳಾಗಿದೆ. ಉಳಿದಂತೆ ಬಸ್ನಲ್ಲಿದ್ದವ್ರು ಹೇಗಿದ್ದಾರೆ, ಏನೆತ್ತ, ಇದ್ರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಹೋಗೋಣ. ಇದು ಒಂದರಿಂದ ಒಂದು ಒಂದರಿಂದ ಒಂದು ಬಂದು ಡಿಕ್ಕಿ ಹೊಡ್ಕೊಂಡಂತಹ ಪರಿಣಾಮ ಈ ಸಾವುಗಳಾಗಿದೆ. Vijayapur ದಲ್ಲಿ ಭೀಕರ accident ಆಗಿ 6 ಮಂದಿ ಸಾವನ್ನಪ್ಪಿದ್ದಾರೆ. ಸರಣಿ ಅಪಘಾತ ಆಗಿದೆ, ಪರಿಣಾಮ 6 ಮಂದಿ ಸಾವನ್ನಪ್ಪಿದ್ದಾರೆ. ಪಾಪ ಇತ್ತೀಚೆಗೆ ತಾನೇ ತೆಲಂಗಾಣ ಮೂಲದ ಟಿ ಭಾಸ್ಕರ್ ಮಣಿಕಂಠನ್ ಅನ್ನುವಂಥವ್ರು ಈ ಕಡೆಗೆ ಟ್ರಾನ್ಸ್ಫರ್ ಆಗಿದ್ರಂತೆ ಕೆಲ್ಸಕ್ಕೋಸ್ಕರ, ಮ್ಯಾನೇಜರ್ ಆಗಿ ಬಂದಿದ್ರು 15 ದಿನಗಳ ಹಿಂದೆ ಹೊರ್ತಿಗೆ. ಫ್ಯಾಮಿಲಿನ ಕರ್ಕೊಂಡು ಎಲ್ಲೋ ಹೋಗ್ಬೇಕಾದ್ರೆ ಇಡೀ ಫ್ಯಾಮಿಲಿಗೆ ಫ್ಯಾಮಿಲಿಯ ಸ್ಮಶಾನವನ್ನ ಸೇರ್ಬಿಟ್ಟಿದೆ. ಬಟ್ ಅದೃಷ್ಟ ಒಂದು ಒಬ್ಬ ಬಾಲಕ ಮಾತ್ರ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾನೆ. ಬಟ್ ಈಗ ಕುಟುಂಬವನ್ನ ಕಳ್ಕೊಂಡು ಆತನ ಪಾಡೇನು, ಅದು ಕೂಡ ಪ್ರಶ್ನೆಯೇ. ಇನ್ನು VRL ಅಂದ್ರೆ ಆ ಬಸ್ನ ಡ್ರೈವರ್ ಏನಿದ್ರು, ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಆತನು ಕೂಡ ಪರಲೋಕವನ್ನ ಸೇರಿದ್ದಾರೆ, ಅವರು ಸಾವನ್ನಪ್ಪಿದ್ದಾರೆ. ಒಟ್ಟು 6 ಮಂದಿ ಸಾವನ್ನಪ್ಪಿದ್ದಾರೆ ಈ ಒಂದು ಭೀಕರ ಸರಣಿ ಅಪಘಾತದಲ್ಲಿ. 10 ವರ್ಷದ ಪ್ರವೀಣ ಎಂಬ ಬಾಲಕ ಬದುಕುಳಿದಿದ್ದಾನೆ. ಮನಗೂಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೊಲೆರೋದಲ್ಲಿ ಅಂದ್ರೆ ಆ ವೆಹಿಕಲ್ನಲ್ಲಿ ಇಡೀ ಫ್ಯಾಮಿಲಿ ಎಲ್ಲಿಗೋ ಹೋಗ್ತಾ ಇತ್ತು ಅಂತ ಕಾಣುತ್ತೆ ಟ್ರಿಪ್ಪಿಗೆ. ಇತ್ತೀಚೆಗೆ 15 ದಿನದ ಹಿಂದೆ ತಾನೇ ಟ್ರಾನ್ಸ್ಫರ್ ಆಗಿದ್ರಂತೆ ಮ್ಯಾನೇಜರ್ ಆಗಿ ಹೊರತಿಗೆ. ಪಾಪ ಈಗ ನೋಡಿ ವಿಧಿಯಾಟ ಹೇಗಿರುತ್ತೆ, ಯಾರು ಕೂಡ ಬಲ್ಲವರಿಲ್ಲ. ಮಸಣವನ್ನ ಸೇರಿದೆ ಇಡೀ ಕುಟುಂಬ.